Hi friends, welcome back to my new vlog. So ಇವತ್ತು ತುಂಬ ಖುಷಿಯಾಗಿದ್ದೀನಿ, ಏನಕ್ಕಂದರೆ ಇವತ್ತು ನಮ್ಮ ಪಾಪು ಬರ್ತಡೇ ಇವತ್ತು. ಸೊ ಬರ್ತಡೇಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಬೇಕು ಅಂತ ಫುಲ್ಲು ರೆಡಿಯಾಗಿದ್ದೀನಿ. ಇನ್ನೂ ರೆಡಿಯಾಗಿಲ್ಲ, ಅಂದರೆ ಬೆಳಗ್ಗೆಲ್ಲ ಪಾಪುಗೆಲ್ಲ ದೇವಸ್ಥಾನ ಕರ್ಕೊಂಡೋಗಿ ಸ್ನಾನ ಮಾಡಿಸಿ ನೀಟಾಗಿ ದೇವಸ್ಥಾನ ಕರ್ಕೊಂಡೋಗಿ ಅವಳಿಗೆಲ್ಲ ಹೊಸ ಬಟ್ಟೆ ನೆನ್ನೆ ನಿನ್ನೆ ತೊಗೊಂಬಂದು ಡ್ರೆಸ್ ಎಲ್ಲ ತಗೊಂಡು ಡ್ರೆಸ್ ಹಾಕ್ಕೊಂಡು ಫೋಟೋಶೂಟೆಲ್ಲ ಮಾಡಿಸಿ ಅವಳಿಗೆ ಫೋಟೋ ಅಂತ ಅವಳೇ ತೆಕ್ ಫೋನ ಫೋನಲ್ಲೇ ಫೋಟೋಸ್ ತೆಕ್ಕೊಂಡು ಇವಾಗ ಸ್ನಾನ ಮಾಡಿ ಹಂಗೆ ಫ್ರೆಶಾಗಿ ಮಲ್ಕೊಂಡಿದ್ದಾಳೆ ಇವಾಗ. ಸೊ ಅವಳು ಎದ್ದೇಳೋ ಅಷ್ಟರಲ್ಲಿ ನಾವು ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ ನಾನು. ನನ್ನ ಹತ್ರ ಮನೇಲೇ ಡೆಕೋರೇಷನ್ ಮಾಡೋಣ ಅಂತ ನಾವು ಅಂದ್ಕೊಂಡಿದ್ದೀವಿ. ಒಂದು ನಿಮಿಷ. ಡೆಕೋರೇಷನ್ ಮಾಡೋಕ್ಕೆ ಫಸ್ಟೇ ಸ್ವಲ್ಪ ಐಟಮ್ ಇದ್ವು ನನ್ನ ಹತ್ರ, ಆಯಿತಾ. ನಾನು ಇದು ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ನೋಡಿ ತೋರಿಸ್ತೀನಿ. ಫಸ್ಟು ಡೆಕೋರೇಷನ್ ಮಾಡೋಕ್ಕೆ ಈ ಥರ ಇದು ಈ ಈ ಥರ ಐಟಮ್ ಇತ್ತು ನನ್ನ ಹತ್ರ, ನಾನು ಫಸ್ಟ್ ತೊಗೊಂಡಿದ್ದೆ. ಇದು ಬಲೂನ್ಸು, ಗೋಲ್ಡ್ ಮತ್ತು ಬಲೂನ್ಸು. ಆಮೇಲೆ ಇದು ಹ್ಯಾಪಿ ಬರ್ತಡೇದು ಹಾಕ್ತೀವಲ್ಲ ಶೀಟ್ ಅಂತಾರೆ ಅದು ಅದು ಇದನ್ನು ಹೋದ್ಸತಿ ತೊಗೊಂಡಿರೋದು, ಇದೆಲ್ಲ ಹಾಗೆ ಇತ್ತು. ಇದು ಕಲರ್ ಬಲೂನ್ ಒಂದರೊಳಗಡೆ ಫುಲ್ ಒಂಥರ ಈ ಥರ ಇರುತ್ತೆ. ಇದು ಇದು ತೊಗೊಂಡಿದ್ದೆ, ಇದು ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಈ ತೊಗೊಂಡೆ ಬ್ಲಿಂಕಿಟ್ಟಲ್ಲಿ ಬೇಗ ಬರುತ್ತಲ್ವಾ, ಸೊ ಇದನ್ನ ತೊಗೊಳೋಣ ಅಂತ ನೋಡಿದೆ, ಚೆನ್ನಾಗಿತ್ತು. ನಾನು ಫೋಟೋ ಹಾಕ್ತೀನಿ ಯಾವ ಥರ ಬರುತ್ತೆ ಅಂದರೆ ತೋರಿಸ್ತೀನಿ ನೋಡಿ. ಈ ಥರ ಈ ಥರ ತೋರಿಸಿದ್ರು, ಈ ಥರ ಬರುತ್ತೆ ಅಂತ ತೋರಿಸಿದ್ರು. ನಾನೇ ಅಂದ್ಕೊಂಡೆ, ಅಯ್ಯೋ ಇದೆಲ್ಲ ಸೆಟ್ ಬರುತ್ತೆ, ತ್ರೀ ಹಂಡ್ರೆಡ್ ರುಪೀಸ್ಗೆ ಇವೆಲ್ಲ ಸೆಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಅದ್ರಲ್ಲಿ ತೋರಿಸಿದ್ರು, ಇದೆಲ್ಲ ಬರುತ್ತೆ ಅಂತ, ಆರ್ಚು ಇದೆಲ್ಲ ಬರುತ್ತೆ ಅಂತ ತೋರಿಸಿದ್ರು. ನಾನು ನೋಡ್ಬಿಟ್ಟು ನಂಬಿಟ್ಟು ಬುಕ್ ಮಾಡಿಕೊಂಡ್ರೆ ಇಷ್ಟೊಂದು ಬಲೂನ್ಸ್ ಬಂದಿದೆ ಈ ಥರ, ಪೇರ್ purple, white, dark colour purple ಕ ವೈಟ್ ಇದೆ. ಮತ್ತು ಇದು ಇದೊಂದು ಗೋಲ್ಡ್ ಕಲರ್ದು ಬಲೂನ್, ಇದು ಮೊದಲೇ ನನ್ನ ಹತ್ರ ಇತ್ತು ಇದು. ಮತ್ತು ಸೆಲೋ ಟೇಪು ಅಂಟಿಸ್ತೀವಲ್ಲ ಇದು, ಮತ್ತು ಇದು ಇದು ಬಂದಿದೆ, ಮತ್ತು ಇದು ಬರ್ತಡೇದು ಇದು ಬಂದಿದೆ. ಇದು ನೋಡಿದ್ರೆ ಇಲ್ಲೆಲ್ಲ ಆರ್ಚೇ ಆರ್ಚೇ ಇಲ್ಲ, ನಾವು ಆರ್ಡ್ರ್ ಮಾಡಿರೋದು ಆರ್ಚೇ ಇಲ್ವಲ್ಲ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಇಲ್ಲಿ ನೋಡಿ, ಇದ್ರಲ್ಲಿ ಪ್ಯಾಕ್ ಮೇಲೆ ಎಷ್ಟು ಬರ್ದಾರಂತ, ತೌಸಂಡ್ ಟೂ ನೈಂಟಿ ನೈನ್ ಅಂತ ಬರೆದಿದ್ದಾರೆ. ನಾನು ತೊಗೊಂಡಿರೋದು ಮುನ್ನೂರು ರೂಪಾಯಿಗೆ. ಇವೆಲ್ಲ ಏನು ಇದು ಇರೋದೇ ನನ್ನ ಹತ್ರ ಇಲ್ಲಿ ಇರೋದೇ ಇಲ್ಲಿ ಇದ್ದಾವೆ. ನಾನು ಮೋಸ ಹೋಗ್ಬಿಟ್ನಲ್ಲ ಇದು ತೊಗೊಂಬಿಟ್ಟು. ಇವಾಗ ಅದಕ್ಕೆ ನಾನು ಏನು ಆರ್ಡ್ರ್ ಮಾಡಿರೋದು ಇಲ್ಲಿ ಏನೋ ಬಂದೈತೆ. ಥೋ ತೆರಿಕೆ, ನಮಗೆಲ್ಲ ಎಲ್ಲ ಸೆಟ್ಟೆಲ್ಲ ಹಾಳಾಗೋಯ್ತು ಅಂದ್ಕೊಂಡು ಇವಾಗ ಏನು ಮಾಡೋದು? ಬಲೂನ್ಸು ಕಲರ್ ಕಲರ್ ಚೆನ್ನಾಗಿದ್ದಾವೆ. ಅಯ್ಯೋ, ನಾನು ಏನೋ ಮಾಡೋಣ ಅಂದ್ಕೊಂಡು ಏನೇನೋ ಆಗ್ಬಿಡ್ತೈತೆ. ಇದ್ರಲ್ಲಿ ತೋರಿಸಿರೋ ಥರ ಇವೆಲ್ಲ ಬರುತ್ತೆ, ಆರ್ಚು ಗೀರ್ಚು ಎಲ್ಲ ಬರುತ್ತೆ ಅಂದ್ಕೊಂಡಿದ್ದೆ. ಥೂ, ಏನು ಮಾಡೋದು ಇವಾಗ? ಹೆಂಗೋ ಒಂದು ಮಾಡಬೇಕು ಇವಾಗ. ನನ್ನ ಹತ್ರ ಎಲ್ಲ ಲೇಸ್ ಎಲ್ಲ ಇದ್ದಾವೆ, ಥ್ರೆಡ್ಡೆಲ್ಲ ಈ ಥರದ್ದೆಲ್ಲ ಇದ್ದಾವೆ. ನಾನು ಅಂದ್ಕೊಂಡಿರೋದೇ ಬೇರೆ, ಇಲ್ಲಿ ಮಾಡೋದೇ ಬೇರೆ ಆಗ್ಬಿಡ್ತಲ್ಲಪ್ಪ, ಏನು ಮಾಡೋದು? ಹ್ಞೂ, ಹೋಗ್ಲಿ ಬಿಡಿ, ಹೆಂಗೋ ಮಾಡೋಣ. ಇಲ್ಲಿ ನೋಡಿ ಯಾವ ಥರ ಬಂದಿದೆ ಅಂತ. ಇವಾಗ ಏನು ಮಾಡೋಣ ಅಂದರೆ, ಬಲೂನ್ ಊದೋದಕ್ಕೂ ಇದಿದೆ ನನ್ನ ಹತ್ರ. ಇದು ಚೆನ್ನಾಗೈತೆ, ಇದು ಹಾಕ್ಬೋದು. ಇದು ಎರಡು ಐತೆ, ಎರಡು ಹಾಕ್ಬೋದು. ಇದು ಚೆನ್ನಾಗೈತೆ, ಪಿಂಕ್ ಕಲರ್. ಇದು ಮ್ಯಾಚ್ ಆಗುತ್ತೋ ಗೊತ್ತಿಲ್ವಲ್ಲ ಇದಕ್ಕೆ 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 ಮ್ಯಾಚ್ ಮಾಡಿ ನೋಡೋದ. ಇದು ಬಲೂನ್ ಈ ಥರ ತೋರಿಸ್ತೀನಿ ತಗೊಳ್ಳಿ. ಇದರೊಳಗೆ ಈ ಥರ ಬರುತ್ತೆ ನೋಡಿ, ಈ ಥರ ಬರುತ್ತೆ ಬಲೂನ್ ಒಳಗೆ ನೋಡಿ, ಈ ಥರ ಇರ್ತವೆ. ಇದನ್ನ ಇಲ್ಲಿ ಹಾಕ್ಬಿಟ್ಟು ಮೇಲೆ ಹಿಂಗೆ ಅಂಟಿಸ್ಬೋದು. ಓಕೆ, ಇದೇನೋ ಐಡಿಯಾ ಬಂತು. ಸಾಯಂಕಾಲ ಅಷ್ಟರಲ್ಲಿ ಎಲ್ಲ ಮಾಡಬೇಕು. ಆಮೇಲೆ ಕೇಕ್ ಬೇರೆ ಆರ್ಡರ್ ಕೊಡಬೇಕು. ಇನ್ನು ಕೇಕ್ ಯಾವ ಥರ ಅಂತ ನಾನು ಡಿಸೈಡ್ ಮಾಡಲ್ಲ, ಇನ್ನು ಯಾವ ಥರ ಬರುತ್ತೆ ಅಂತ. ಆಯಿತು, ನನ್ನ ಪಾಪುಗೆ ಡ್ರೆಸ್ ತೋರಿಸ್ತೀನಿ ಯಾವ ಥರ ತೊಗೊಂಡೆ ಅಂತ. ಈ ಥರ ಇದು ಈ ಥರ ಒಳಗಡೆ ಹಾಫ್ ಟೀ ಶರ್ಟ್ ಥರ ಇದು, ಓಕೆನಾ? ಇದಕ್ಕೆ ಬಂದು ಕೋಟ್ ಈ ಥರ ಏನು ಕಾಣಿಸ್ತು ಕೋಟು. ಆಮೇಲೆ ಇದಕ್ಕೆ ಪ್ಯಾಂಟ್, ಜೀನ್ಸ್ ಪ್ಯಾಂಟು. ನೋಡಿದ ತಕ್ಷಣ ಚೆನ್ನಾಗಿತ್ತು ಇದು. ಈ ಸತಿ ಈ ಥರನೇ ಹಾಕೋಣ. ಹೋದ ಸತಿ ಫ್ರಾಕ್ ಹಾಕಿದ್ದೆ, ಅವಳಿಗೆ ಫ್ರಾಕ್ ಇಷ್ಟ ಆಗಿಲ್ಲ, ಅದಕ್ಕೆ ಈ ಸತಿ ಈ ಥರ ಹಾಕೋಣ ಅಂತ ಚೆನ್ನಾಗಿದೆ ನೋಡೋಕ್ಕಿದು. ಅದಕ್ಕೆ ಇದು ತೊಗೊಂಡ್ರಿ. ಆಮೇಲೆ ಅವಳಿಗೆ ಕೈಗೆ ಖಡ್ಗ ಮತ್ತು ಕಾಲಿಗೆ ಖಡ್ಗ ಮತ್ತು ಸೊಂಟಕ್ಕೆ ಚೈನ್ ಇರಲಿಲ್ಲ, ಚೈನ್ ಕಳ್ದೋಗ್ಬಿಟ್ಟಿತ್ತು. ಒಂದ್ಸತಿ ಗಾಡೀಲಿ ಹೋಗ್ಬೇಕಾದ್ರೆ ಏನಾಗ್ಬಿಟ್ಟಿತ್ತು, ಕಳ್ದೋಗ್ಬಿಡ್ತು, ಬಿದ್ಬಿಟ್ಟು ಲೂಸಾಗಿ ಬಿದ್ದೋಗಿ ಕಟ್ಟೋ ಕಳ್ದೋಯ್ತು. ಅದಕ್ಕೆ ಅದೆಲ್ಲ ತೊಗೊಂಡ್ರಿ ನಿನ್ನೆ. ಇವಾಗ ಇವೆಲ್ಲ ರೆಡಿ ಆಯಿತು. ಇನ್ನು ಎಲ್ಲ ಹಾಕ್ಬಿಟ್ಟು ಮಾಡೋದು ಇವಾಗ. ನಾನೇನೋ ಅಂದ್ಕೊಂಡ್ರೆ ಇಲ್ಲಿ ಏನೋ ಬಂದ್ಬಿಡ್ತು. ಸ್ವಲ್ಪ ಮೂಡ್ ಆಫ್ ಆಗೋಯ್ತು. ಏನು ಮಾಡೋದು, ಹೋಗಲಿ ಮಾಡೋದ ಹಿಂಗೆ. ನಾನು ಅವಳಿಗೆ ಗಾಗಲ್ಸ್ ತೊಗೊಳೋಣ ಅಂದ್ಕೊಂಡೆ, ಗಾಗಲ್ಸ್ ಚೆನ್ನಾಗಿರುತ್ತೆ ಅಂತ. ಅದು ತರೋಕ್ಕೆ ಇಲ್ಲಿ ಎಲ್ಲಿ ಇದು ಆನ್ಲೈನಲ್ಲಿ ಸಿಗಲ್ಲ. ಅದಕ್ಕೆ ನೋಡೋಣ ಏನಾಗುತ್ತೆ ಅಂತ, ಹೆಂಗೆ ಹೆಂಗೆ ಮಾಡ್ತೀವಿ ಅಂತ. ಸೊ ಈ ವಿಡಿಯೋದಲ್ಲಿ ಈ ವಿಡಿಯೋನ ನಾನು ಫುಲ್ ಸಾಯಂ ಈವ್ನಿಂಗ್ ತನಕ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಮಧ್ಯ ಮಧ್ಯದಲ್ಲಿ ನಾನು ವೀಡಿಯೋಸ್ ಹಾಕ್ತಾ ಇರ್ತೀನಿ. ಅಂದರೆ ಇವಾಗ ಸ್ವಲ್ಪ ಕೆಲಸ ಇದೆ, ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸಿಗ್ತೀನಿ. ನಮ್ಮ ಪಾಪು ಎದ್ದೇಳೋ ಅಷ್ಟರಲ್ಲಿ ಬಲೂನ್ಸ್ ಎಲ್ಲ ನಾನು ರೆಡಿ ಮಾಡ್ಕೊಬೇಕು. ಭರತಂಗೆ ಹೇಳ್ಬೇಕು ಫೋನ್ ಮಾಡಿ, ಇವಾಗ ಅವ್ನು ಬರ್ತಾನೆ. ನಾ ನಮ್ಮ ಪಾಪು ಎದ್ದೇಳೋ ಅಷ್ಟರಲ್ಲಿ ಬಲೂನ್ಸ್ ಎಲ್ಲ ಊದಿಡ್ಬೇಕು, ಇಲ್ಲಾಂದರೆ ಅವಳು ಒಂದೊಂದೇ ಬಲೂನ್ನ ಹೊಡೆದಾಕ್ಬಿಡ್ತಾಳೆ. ಆಮೇಲೆ ಒಂದೊಂದೇ ಬಲೂನ್ ಒಡೆದೋಗ್ಬೇಕು, ಒಡೆದೋಗ್ಬಿಟ್ರೆ ಕಷ್ಟ. ಅದಕ್ಕೆ ನೋಡೋಣ ಎಲ್ಲಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ಈ ವಿಡಿಯೋನ ಫುಲ್ ನೋಡಿ ಹೇಗಿರುತ್ತೆ ನಮ್ಮ ಬರ್ತಡೇ, ನಮ್ಮ ಪಾಪು ಬರ್ತಡೇ, ಸೆಕೆಂಡ್ ಇಯರ್ ಬರ್ತಡೇನ ಯಾವ ಥರ ಸೆಲೆಬ್ರೇಷನ್ ಮಾಡ್ತೀನಿ ಅಂತ. ಇವರಿಬ್ಬರು ಬಲೂನ್ಸು ರೆಡಿ ಮಾಡ್ತಾಯಿದ್ದಾರೆ ಊದಿ ಊದಿ. ನಮ್ಮ ಪಾಪು ಇಲ್ಲಿ ಒಂದೊಂದೇ ತಂದು ಹೊಡೆದಾಕ್ತಾ ಇದ್ಲು ಆಚೆ ಕಡೆ. ಇಲ್ಲಿ ನೋಡಿ ಊತವ್ರೆ. ಆ ಪಂಪ್ ಇಟ್ಕೊಂಡು ಊದಕ್ಕಾಗಲ್ಲ, ಯಾಕಂದರೆ ತುಂಬ ಕಷ್ಟ ಆಗೋದು ಊದಕ್ಕೆ. ಅಂದರೆ ಪಂಪ್ ಮಾಡೋಕ್ಕೆ ತುಂಬ ಕಷ್ಟ. ಒಂದು ಇಟ್ಕೊಳಕ್ಕೆ ಹೋದರೆ ಇನ್ನೊಂದು ಇದಾಗ್ತಾ ಇರುತ್ತೆ ಇನ್ನೊಂದು ಕಡೆ. ಅದಕ್ಕೆ ನೋಡಿ ಈ ಕಡೆ ಸ್ವಲ್ಪ ಬಲೂನ್ಸ್ ಎಲ್ಲ ತಂದು ಹಾಕೊಂಡಿದ್ದಾಳೆ. ಹಾಯ್ ಮಾಡು. ನೋಡಿ ಇವಾಗ ಫ್ರೆಂಡ್ಸ್, ಇವಾಗ ನೋಡಿ ಯಾವ ಥರ ನಾನು ಹೇಳಿದ್ನಲ್ಲ ಗೋಲ್ಡನ್ ಪೇಪರಲ್ಲಿ ಈ ಥರ ಡೆಕೋರೇಷನ್ ಮಾಡೋದಂತ. ಇದು ಇನ್ನೂ ಸ್ಟಾರ್ಟ್, ಇವಾಗ ಇನ್ನೂ ಇವಾಗ ಸ್ಟಾರ್ಟ್ ಆಗ್ ಆಗ್ತಾಯಿದ್ದೀವಿ. ಈ ಕಡೆಯಿಂದ ಒಂದು ಕಡೆಯಿಂದ ಹಾಕ್ಬೇಕಾದ್ರೆ ಇನ್ನೊಂದು ಕಡೆಯಿಂದ ಉದುರೋಗ್ತೈತೆ.
ಏಯ್ ಪಾಪು, ಇಲ್ಲೋಡು.
ಅದು ಪ್ಲಾಸ್ಟರ್ ನಿಲ್ತಾ ಇಲ್ಲ. ಡಬಲ್ ಸೈಡ್ ಟೇಪ್ ಹಾಕಿದ್ರೆ ನಿಲ್ತಾ ಇತ್ತು. ಇದು ಬೇರೆ ಥರ ಪ್ಲಾಸ್ಟರ್ ನಿಲ್ತಾನೆ ಇಲ್ಲ.
ಪಾಪು,
ನೋಡಿ ನಮ್ಮ ಪಾಪ ಆ ಕಡೆ ಆಗ್ಲೇ ಕಿತ್ತಾ ಇದ್ದಾಳೆ ಕೂತ್ಕೊಂಡಲ್ಲಿ.
ಪಾಪು, ಪಾಪು.
ಈ ಥರ ನಂಬರ್ದು ಸಿಕ್ಕಿರಲಿಲ್ಲ ನನಗೆ, ಹುಡುಕಿ ಹುಡುಕಿ ಸಾಕಾಯಿತು. ಆಮೇಲೆ ಬ್ಯಾಂಗಲ್ ಸ್ಟೋರ್ಗೆ ಹೋದಾಗ ಆ ಬಲೂನ್ ಸಿಕ್ತು ಹೆಂಗೋ. ನೋಡಿ ಇದು ಫೈನಲ್ ಡೆಕೋರೇಷನ್ ಈ ಥರ ಆಯಿತು. ಅದು ಲೈಟಿಂಗ್ಸ್ನು ನಂದೇ, ನಾನೇ ಐಡಿಯಾ ಕೊಟ್ಟಿದ್ದು ಈ ಥರ ಹಾಕಬೇಕು ಅಂತ. ಲೈಟಿಂಗ್ಸು ಚೆನ್ನಾಗಿ ಕಾಣಿಸುತ್ತೆ ಮಾತ್ರ. ಫುಲ್ ಲೈಟ್ ಆಫ್ ಮಾಡಿದಾಗ ಇನ್ನೂ ಸಖತ್ತಾಗಿ ಕಾಣಿಸ್ತಾ ಇತ್ತು ಮಾತ್ರ.
ಇವಾಗ ನೋಡಿ ಫ್ರೆಂಡ್ಸ್, ಲೈಟ್ ಆಫ್ ಮಾಡಿದಾಗ ಹೆಂಗೆ ಕಾಣಿಸ್ತಾ ಇದೆ ಅಂತ. ಫುಲ್ ಒಂಥರ ಗೋಲ್ಡ್, ಫುಲ್ ಗೋಲ್ಡ್ ಕಲರಲ್ಲಿ ಆ ಬಲೂನ್ಗೂ ಲೈಟಿಂಗ್ಸ್ಗೂ ಸಖತ್ ಮ್ಯಾಚ್ ಆಗ್ತಾಯಿತ್ತು ಮಾತ್ರ. ಇನ್ನೂ ಟೇಬಲ್ ತಂದುಬಿಟ್ಟು ಇಟ್ಟರೆ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ.
ರೆಡಿ ಮಾಡೋ ಅವಳಿಗೆ. ಓ ಬಂದು ಮಾನ್ಯ. ಓ ಏನಮ್ಮ ಈ ಥರ ಮಾಡಿಸ್ಬಿಟ್ಟಿದ್ದೀರಾ?
ದೇವ್ರ ಇಲ್ಲಡ. Happy birthday, happy
Happy birthday to
Happy birthday
Manya.
ದೇವ್ರ ಹ್ಯಾಪಿ ಬರ್ಡೇ.
ಸುಮ್ಕಿರ ಜಾಸ್ತಿ ಇದು ಮಾಡ್ಬಿಡಿ, ಹನ್ನೊಂದು ಗಂಟೆ ಆಗಿದೆ.
ದೇವ್ರ ಹ್ಯಾಪಿ ಬರ್ಡೇ,
Happy birthday
ಇಲ್ಲಡ ದೇವ್ರ.
Happy birthday.
ಹೊಡಿಯೋ.
ಹಾಂ, ಹಂಗೆ ಇಟ್ಕೊಬಿಡು.
ಬಿದೋಗ್ಬಿಡ್ತಾರೆ.
ಹಾ.
Happy birthday to you.
ಬಿಡು ಬಿಡು ಬಿಡು.
ದೇವ್ರ ಇಲ್ಲಡ.
ಶೌರನ್ ಇಲ್ಲಿ.
ಇಲ್ಲಿ ಇಲ್ಲಿ ಇಲ್ಲಿ.
ಏ ಶೌರನ್.
ಕೇಕ್ ಕೇಕ್ ಕೇಕ್.
ಜೋರಾಗಿ ಹೇಳ್ರು.
ಏಯ್.
ಅಪ್ಪಿ ಕ್ರೀಮ್ ಕ್ರೀಮ್ ಕೊಡ್ಬೇಡ, ಅಪ್ಪಿ ಕ್ರೀಮ್ ಕೊಡ್ಬೇಡ ಜಾಸ್ತಿ. ಏಯ್.
ಒಂಬತ್ತು ಎಂಟೂವರೆ ಕಣೆ.
ಹಾಂ, ಎಂಟೂವರೆ.
ಎಷ್ಟು ಸಮಯ ಟೈಮು?
ಎಂಟೂವರೆ.
ಅಪ್ಪು ಕೊಡ.
ಹೋಗಿ ನಾನು ನಿಂತಿದ್ದೆ.
ಅಲ್ಲೇ ಕರೆಕ್ಟ್, ಅದೆಲ್ಲ ತಿಂದ್ಬಿಡ್ತು. ಟೈಮ್ ಎಷ್ಟು ಆಮೇಲೆ?
ಅಪ್ಪು ಕೊಡ.
ಹತ್ತು ಹತ್ತು ಗಂಟೆ ಕರೆಕ್ಟ್ ಆಗಿ.
ಮತ್ತೆ
ಅಪ್ಪಂಗೊಡು ಎಲ್ಲ ಅಪ್ಪಂಗೊಡು. ಏಯ್, ಈ ಕಡೆ ಫೋನ್ ನೀನು.
ಏಯ್ ನಿಧಾನ.
ಎಂಟು ಗಂಟೆ ಕೆಳಗೆ ನಿಂತಿದ್ದೆ ನಾನು ಅಲ್ಲೇ.
ಓ.
ಅದೆಲ್ಲ ಇರ್ಲಿ ಬಾ. ಹ್ಞೂ ಕಣಪ್ಪ, ಎಂಟು ಗಂಟೆ ಕೆಳಗೆ ಬಂದ್ಬಿಟ್ಟೆ.
ಇದು
ಕೊಡ ಅಪ್ಪು ಕೊಡ, ಅಪ್ಪು ಕೊಡ.
ಆ ಕಡೆ.
ಅಪ್ಪು ಕೊಡ.
ಅಪ್ಪಂಗ್ ತಿನ್ಸ ದೇವ್ರ, ಅಪ್ಪಂಗ್ ತಿನ್ಸ.
ಅಪ್ಪು ಕೊಡ.
ಪರಮಾತ್ಮ.
ತಿನ್ಸು.
ತಿನ್ಸು.
ಹಾ, ತಿನ್ಸಿದ್ಲು. ಹಾ, ಕ್ಲಾಸ್.
ಅಪ್ಪು ಕೊಡ, ಅಪ್ಪಂಗೆ ಅಪ್ಪಂಗೆ.
ಹಾ, ಅಪ್ಪು ಕೊಡವಾ. ಹಾ, ಹಂಗೆ ಗುಡ್. ತಿನ್ಸಿದ್ಲು. ಏಯ್, ತಿನ್ಸಿದ್ಲು.
ಅಪ್ಪ ದೇವ್ರ ಒಂದ್ ಚಪ್ಪಡಿ ಹ್ಯಾಪಿ ಬರ್ಡೇ ಮಾಡ್ಕೊಂಡಿದ್ದೆ ದೇವ್ರ.
ಚಾಕ್ಲೇಟ್ ಎಲ್ಲ ಕೊಡೋ ಇವಾಗ. ಬೇರೆ
ಹಾ.
ಇದೇನು ಹಿಂಗ್ ತಿನ್ಸ್ತೀಯ ಒಂಚೂರ?
ಇಲ್ವಾ ಸೆಂಟ್ರ್ ಕೊಡೋದಿಲ್ಲ.
ಮಾನ್ಯ ಇಲ್ಲಿ ದೇವ್ರು ಆ ಮಾಡು.
ಹಾ, ಗುಡ್. ನೋಡ್ರ.
ಏ ಕ್ಲಿಯರಿಟಿ.
ಕೇಕ್ ಕಣ.
ಹಾ ಹಾ.
ಕೇಕ್ ಇದು ಕ್ರೀಮು ಕ್ರೀಮು ಕ್ರೀಮ್.
ಅವಳು ಕ್ರೀಮ್ ಅಂದ್ರೆ ಇಷ್ಟ ಅವಳಿಗೆ.
ಯಾಕೆ?
ಬೇಡ.
ಹೋಗು.
ಅದಕ್ಕೆ ಅವ್ರಿಗೆ ತಿನ್ಸ್ಬಿಡ್ರಿ.
ಚಾಕ್ಲೇಟ್ ಕೊಡೆ ನಾನು ಚಾಕ್ಲೇಟ್.
ಅಂತಳಮ್ಮ.
ಇದು ಚಾಕ್ಲೇಟ್ ದೇವ್ರು ಚಾಕ್ಲೇಟ್.
ಮನೆ, ಆ ಮನೆ ಕೊಡು. ಹಾ.
ಓ ಸೂಪರ್. ಯವ್ವ ಎದ್ದು ಕೊಡ.
ನೀನ್ ಕೊಡು.
ಫೋಟೋ ಫೋಟೋ ಹೊಡಿಲಿ ಇದ್ರಮ್ಮ. ಹಾ, ಗುಡ್. ಹಾ.
ಹಾಂ, ಇಲ್ಲಿ ನೋಡ್ರಿ ಆಂಟಿ.
ಅಲ್ಲಿ.
ಇಲ್ಲಿ ನೋಡಿ ಇಲ್ಲಿ. ಹಾಂ, ಡೀಲ್, ಪಕ್ಕಾ ಡೀಲ್. ಹ್ಞೂ.
ನೀನ್ ತಿನ್ಸಮ್ಮ ಬಾಯಿಗೆ. ಇಲ್ಲ, ಅಜ್ಜಿ ತಿನ್ಸು, ಅಜ್ಜಿಗೆ. ಹೊಡೀರ. ಬರ್ತಾರೆ ಬಾಯಿಗೆ.
ಈ ಬಿಚ್ಚಲ್ಲಿ ನೀನ್ ಕೇಕ್ ತಿಂದಿರಲ್ಲ ಆಮೇಲೆ.
ಕ್ರೀಮ್ ಇಲ್ಲ ಅಯ್ಯೋ, ಬರ್ತಾ ಇಲ್ಲ ಇದು ಬರೀ.
ನೋಡಿ ನೋಡಿ ನೋಡಿ. ಅವಳಿಗೆ ಬೈದ್ ಬಿಡ್ರಲ್ಲ, ಅದಕ್ಕೆ ಅವಳಿಗೆಲ್ಲ ಗಾಬಾಡ್ ಬಿಡ್ರಲ್ಲ, ಅದಕ್ಕೆ ತಿನ್ನಲ್ಲ. ಮೆತ್ತ ತಿಂತ ಅಲ್ಲಿ ನೋಡ್ರು.
ಮನಿಯಾ.
ಈಗ ಅರ್ಷಿತ್ ಕೊಡು ತಗೋ.
ಮೆತ್ತ ಕೈ ಹಿಂಗೆ ಅನ್ಕೊಂಡ್ ಹಿಂಗೆ ಅಂತ ಚಿಪ್ತಾಳೆ.
ಅರ್ಷಿತ್ಗೆ.
ಹ್ಮ್, ತಾತ ಕೊಡು.
ಹರ್ಷಿತ್ ಹಿಂಗೆ ತಿನ್ಸು. ಅಲ್ಲಿ ನೋಡಲ್ಲಿ ಚಾಕ್ಲೇಟು.
ಹ್ಮ್.
ಕೊಡು.
ಹಾ, ಗುಡ್. ಕೊಟ್ಬಿಡು ಕೊಟ್ಬಿಡು.
ಕೊಡು, ಕಲ್ಸ್ಕ ಸೈಡ್ಗೆ ಈಗ ಅಷ್ಟೇ.
ಕಟ್ ಮಾಡಿ ಕೊಡು.
ಕೇಕ್ ತಿನ್ಸು, ಈ ಕೇಕು.
ಕೇಕ್ ತಿನ್ಸು.
ಕೇಕ್ ತಿನ್ಸು.
ಅಕ್ಕ ಕೇಕ್ ತಿನ್ಸವ. ಗುಡ್. ಅಯ್ಯೋ.
ಮನಿಯಾ.
ನೋ.
ತಗೋ ಮಾನ್ಯ, ಈ ಫ್ಲೇವರ್ ತಗೋ.
ಏನು ನಡಿ ಸೈಡಿಗೆ.
ಕ್ರೀಮು ಅಮ್ಮ, ಕ್ರೀಮು.
ತಗೋ, ತಿನ್ಸು.
ತ- ತರಣ ಕೊಡು.
ಕಾಪಿ ಬರೀ ಕ್ರೀಮ್ ಇದಾಗ.
ಹಾ.
ಏಯ್.
ಕೂತ್ಕೊಳ್ಳೋ ಕಡೆ.
ಅವಳು ಬುರೇ ಕೇಮ್ ಕೈ ಹಾಕ್ತಾಳೆ. ಹಾ, ತರಣ ತಿನ್ಸಮ್ಮ.
ಇಲ್ಲ, ತಿನ್ಸು.
ಮನೆ ಇಲ್ಲಿ.
ಏಯ್.
ಹಾ, ಬಿಡು, ನೀನೇ ತಿನ್ಸಕ್ ಕುಂತಮ್ಮ ನೋಡಿರೋ.
ಏಯ್.
ಕೊಡ್ಬಿಡಿ ಅಮ್ಮ ಹುಡುಗಿ.
ಸಾಕು.
ಸಾಕು ಸಾಕು ದೇವ್ರು.
ಹುಷಾರಿಲ್ಲ, ಹಾ.
ಏ ದೇವ್ರು, ಸಾಕು.
ಏ, ನನ್ನ ನೋಡಿ, ಬಾರೆ ಬಾರೆ ಗೌರಿ.
ಹಾಕೊಂಡು ಎತ್ಕೊಂಡ್ರು ಅಲ್ಲೋ.
ಗೌರಿ ಬಾರೆ, ಅವನ ಜೊತೆ ತಿನ್ಸ ಬಾರೆ.
ಹೋಗಿ ಹೋಗಿ ಒಂಚೂರು ಒಬ್ಬರು.
ಮನೆ ಇಲ್ಲಿ ಮನೆ ಕ್ರೀಮು ಎತ್ಕೋ.
ಏನಲ್ಲ.
ಓ, ಹಾಕ್ತೀನಿ ಬೇಕಾದ್ರೆ.
ಏಯ್.
ಯಾರು ಸ್ವಾಮಿ?
ಹ್ಮ್, ಸರಿ ಬಾರ ಬಂದ್ರು.
ಹುಡುಗರು ಹತ್ತು ಗಂಟೆ ಊಟ ಮಾಡೋಣ. ಹುಡುಗರು ಹುಡುಗ ಬರ್ತಾರೆ. ನಿಂದಾಯ್ತು ಅಂತಾರ.
ಇದು ಇದು ಮನಿಯಾ, ನಂಗೆ ಮನಿಯಾ.
ಇಲ್ಲಿ ಅಮ್ಮ, ತಿಂತೇನೆ ನೋಡ್ತೀನಿ ಇಲ್ಲಿ.
ಏಯ್, ತಿನ್ಸಲ್ಲಿ.
ಮನಿಯಾ ಇಲ್ಲಿ.
ಏಯ್. ಈ ಕಡೆ ಬಾ, ಈ ಕಡೆ ಬಾ, ಅಲ್ಲೋಗಿ ಬೀಳ್ಸ್ಬಿಡಿ ಆಮೇಲೆ.
ಹ್ಞೂ.
ಏಯ್, ಸಾಕು.
ಮನೆ ಓಪನ್ ಮಾಡಿ ನೋಡು.
ದೇವ್ರ ಎತ್ಕೊಳ್ಳೋ ನಾನು.
ಏನೋ ಇದು ಒಂದು ಎಷ್ಟು ಇದು ದೊಡ್ಡ ದೊಡ್ಡ ಇದು.
ಏ ಭದ್ರ ಕಣೆ.
ಓ ಶೌರ.
ಜಾಸ್ತಿ ಹೊತ್ತು.
ಗೋರಕ್ಕ ಸೈಡು, ಗೋರಕ್ಕ ಸೈಡು.
ಇಲ್ಲಿ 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 ದೇವ್ರು.
ಮಾನ್ಯ.
ಫೋನಲ್ಲಿ ತೆಗಿಯಕ್ಕೆ.
ಹಾಂ, ಡೀಲ್.
ಬಾ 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 ಬಾ.
ಡೀಲ್.
ಏ ಶೌರ.
ಸೊ ನಿಂದೇನೋ ಕ್ಯಾಮ್ರಾನೇ ಓಪನ್ ಐತೆ.
ಬಿಡು ಬಿಡು, ಹೀಟ್ ಆಗ್ಬಿಟ್ಟೈತೆ.
ಹಾ, ಸೂಪರ್.
ಚಾಕ್ಲೇಟು.
ಫುಲ್ಲು.
ಗೊತ್ತಾಯ್ತು. ಮಾನ್ಯ. ಓ ಏ, ಅದು ಹೆಂಗೆ ತೆಗಿಯೋದು?
ವಾವ್.
ಬಾರ್ಸೋದೆ ಈಗ ಮಾನ್ಯ ನಮಗೆ.
ಅಷ್ಟೇ.